ಕೋಲಾರ ತಾಲೂಕ್ ನಾಗನಾಳ ಗ್ರಾಮದಲ್ಲಿ ಮೂವತ್ತನೇ ಮದಗದಮ್ಮ ಯುವಕರ ಬಳಗದ ವತಿಯಿಂದ ವಿನಾಯಕ ಚತುರ್ಥಿ ಊರಿನ ಎಲ್ಲಾ ಜನಾಂಗದ ಮುಖಂಡರು ಸೇರಿ ಬಹಳ ವಿಜೃಂಭಣೆಯಿಂದ ಹಬ್ಬ ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಾಗನಾಳ ಸೋಮಣ್ಣ, ಇತ್ತೀಚಿನ ದಿನಗಳಲ್ಲಿ ದೇವರ ಹೆಸರಿನಲ್ಲಿ ಭಕ್ತಿಯಿಂದ ಭಜಿಸದೆ ಕೇವಲ ಡಿಜೆ ಕುಣಿತ ಕುಡಿತಕ್ಕೆ ಸೀಮಿತವಾಗಿರುವ ಈ ಸಂದರ್ಭದಲ್ಲಿ ಗ್ರಾಮದ ಯುವಕರು ಸೌಹಾರ್ದಯುತವಾಗಿ ಎಲ್ಲ ಜನರನ್ನ ಸೇರಿಸಿ ಈ ರೀತಿ ಆಚರಣೆ ಮಾಡುತ್ತಿರುವುದು ಶ್ಲಾಘನೀಯ ಎಂದು ಬಣ್ಣಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗೋಪಾಲಕೃಷ್ಣ, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ಟಿಪಿಎಸ್ ಮಂಜುನಾಥ್, ಡಾಕ್ಟರ್ ಮುನಿರಾಜ್, ಗ್ರಾಮ ಪಂಚಾಯ್ತಿ ಮಾಜಿ ಉಪಾಧ್ಯಕ್ಷರಾದ ತಿಮ್ಮಯ್ಯನ ಮಗ ಮಂಜುನಾಥ, ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ವರ್ತೂರು ಮುನಿರಾಜು, ಉರಿಗಿಲಿ ಹಾಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸೌಂದರ್ಯ ಮಧು, ಗ್ರಾಮದ ಮುಖಂಡರಾದ ನಾಗನಾಳ ಮುನಿಯಪ್ಪ, ಭೋವಿ ಸಮಾಜದ ಮುಖಂಡರಾದ ರಮೇಶ್, ಕಾಲೋನಿಯ ಪಾಪಣ್ಣ, ಉಪಾಧ್ಯಾಯರಾದ ಎ ನಾಗರಾಜ್, ರತ್ನಕುಮಾರ್, ಕೆ ಮುನಿಯಪ್ಪ, ಆವಲಪ್ಪ, ವಿ ನಾರಾಯಣಸ್ವಾಮಿ, ಡೈರಿ ಮುನಿಸ್ವಾಮಿ, ಚನ್ನಕೇಶವ, ತೇಜು ವಿಜಿಕುಮಾರ್, ಉಪಾಧ್ಯಾಯರಾದ ಮಧು, ಮಹೇಶ್, ಮುನೇಗೌಡ, ಶಿವಕುಮಾರ್, ಮುನೀಂದ್ರ, ಶ್ರೀಕಾಂತ್, ಕೃಷ್ಣಮೂರ್ತಿ, ಶಂಕರ್, ಮೈಲಾರಪ್ಪ, ಬಜ್ಜಪ್ಪ, ನರಸಿಂಹ, ಸತೀಶ ಮುಂತಾದವರು ಹಾಜರಿದ್ದರು.